ಮಂತ್ರಕ್ಕೆ ಮುಖ್ಯವೆನಿಸಿತು ತಂತ್ರಕ್ಕಂ ತಾನಯ್ಯದೇ ಭೂಷಣವೆನಿಸಿತು. ಯಂತ್ರಗಳನ್ ದೂರಿಪುದು ಸಂತತ ಶಿವಗಣದ ನೊಸಲಳೆಸೆವ ತ್ರಿಪುಂಡ್ರಂ. ಮಂತ್ರಕ್ಕೆ ಮುಖ್ಯವೆನಿಸಿತು ತಂತ್ರಕ್ಕಂ ತಾನೈದೆ ಭೂಷಣವೆನಿಸಿತು. ಮಂತ್ರಗಳಂದೂರಿಪುದು ಸಂತತ ಶಿವಗಣದ ನೊಸದೊಳು ಎಸೆವ ತ್ರಿಪುಂಡ್ರಂ. ಶಿವಗಣದ ನೊಸಲೊಳು ಎಸೆವ ತ್ರಿಪುಂಡ್ರಂ. ಭಕ್ತಿ ಭಂಡಾರಿ ದಂಡನಾಯಕ ಕೇಶಿರಾಜರ ಕಂದಪದ್ಯ ಒಂದು ನೂರ ಆರು. ಈ ಕಂದಪದ್ಯದಲ್ಲಿ ವಿಭೂತಿಯ ಮಹಿಮೆಯನ್ನು ಅವರು ವಿವರಿಸ್ತಾ ಇದ್ದಾರೆ. ತ್ರಿಪುಂಡ್ರ ಎಂಬುದಾಗಿ ಹೇಳಿದರೆ ಮೂರು ಎಸಳಿನ ವಿಭೂತಿ, ಮೂರು ಎಳೆಯ ವಿಭೂತಿ ತ್ರಿಪುಂಡ್ರಂ ಅಂತ. ಮಂತ್ರಕ್ಕೆ ಮುಖ್ಯವೆನಿಸಿತು. ಈಗ ಷಡಕ್ಷರ, ಅದು ಮಂತ್ರ ಆಗಬೇಕಾದ್ರೆ ಷಡಕ್ಷರ ಆ ಅಕ್ಷರದ ಮೇಲೆ ವಿಭೂತಿ ಧಾರಣೆಯನ್ನು ಮಾಡಬೇಕು. ಅದನ್ನು ಸ್ಮರಿಸಬೇಕಾದ್ರೆ ನಾವು ನಮ್ಮ ನೊಸಳಿನಲ್ಲಿ ಮೂರೆಳೆ ವಿಭೂತಿ ಧಾರಣೆಯನ್ನು ಮಾಡಿಕೊಳ್ಬೇಕು. ಆಗ ಅಕ್ಷರ ಮಂತ್ರಸ್ವರೂಪಿ ಆಗ್ತದೆ. ಆದದ್ರಿಂದ ಅವರು ಈ ಮಂತ್ರದ ಮಹಿಮೆ ಎಲ್ಲಿಂದ ಬರ್ತದೆ, ಅಕ್ಷರಕ್ಕೆ ಮಂತ್ರದ ಮಹಿಮೆ ಎಂಬುದಾಗಿ ಹೇಳಿದರೆ ಮೊದಲು ವಿಭೂತಿ ಧಾರಣೆ, ನಂತರ ಪರಮೇಶ್ವರ ಆ ವಿಭೂತಿ ಧಾರಣೆಯನ್ನು ಮಾಡಿಕೊಂಡಿರ್ತಕ್ಕಂಥದ್ದು. ಆ ವಿಭೂತಿ ಧಾರಣೆಯನ್ನು ಮಾಡಿಕೊಳ್ಳುವುದಕ್ಕಾಗಿ ಭಸ್ಮದ ಮೇಲೆ ಆ ಆರಕ್ಷರದ ಮಂತ್ರವನ್ನು ಬರೆದಾಗ ಭಸ್ಮಕ್ಕೆ ಶಕ್ತಿ, ಭಸ್ಮದಿಂದ ಆ ವಿಭೂತಿ ಧಾರಣೆಯನ್ನು ನಮ್ಮ ಹಣೆಯ ಮೇಲೆ ಮಾಡಿಕೊಂಡಾಗ ಮತ್ತೆ ಮಂತ್ರಕ್ಕೆ ಶಕ್ತಿ. ಅಂದ್ರೇನು, ಇವು ಒಂದಕ್ಕೊಂದು ಪೂರಕ. ಅಕ್ಷರದಿಂದ ವಿಭೂತಿಗೆ, ವಿಭೂತಿಯಿಂದ ಅಕ್ಷರಕ್ಕೆ, ವಿಭೂತಿ ಮತ್ತು ಅಕ್ಷರವೆರಡನ್ನೂ ನಾವು ಪರಮೇಶ್ವರನನ್ನು ನೆನೆಯುತ್ತಾ ಸ್ಮರಿಸುತ್ತಾ ಧಾರಣೆ ಮಾಡಿಕೊಳ್ಳುವುದರಿಂದ ಆಗ ಅಕ್ಷರಕ್ಕೆ ಮಂತ್ರಶಕ್ತಿ, ವಿಭೂತಿಗೆ ಮಂತ್ರದ ಶಕ್ತಿ. ಸ್ಮರಣೆ ಮಾಡುವುದರಿಂದ ಅದನ್ನು ನಾವು ನಮಗೆ ಆ ಮಂತ್ರಶಕ್ತಿ ಮನುಷ್ಯರಿಗೆ, ಹೀಗೆ ಇವು ಎಲ್ಲ ಒಂದಕ್ಕೊಂದು ಪೂರಕ. ಅದನ್ನು ಇಲ್ಲಿ ವಿವರಿಸಿ ಹೇಳ್ತಾ ಇದ್ದಾರೆ.
ಮಂತ್ರಕ್ಕೆ ಮುಖ್ಯವೆನಿಸಿತು, ನಂತರ ತಂತ್ರಕ್ಕಂ ತಾನೈದೆ ಭೂಷಣವೆನಿಸಿತು. ತಂತ್ರ ಅಂದ್ರೇನು? ಮಂತ್ರ ಅಂದರೆ ಆರಕ್ಷರದ ಈ ಮಂತ್ರ ಆಯಿತು, ಓಂ ನಮಃ ಶಿವಾಯ. ತಂತ್ರ ಅಂದರೆ ಏನು? ತಂತ್ರ ಅಂದರೆ ಮತ್ತೇನೂ ಇಲ್ಲ, ಇವೇನಿದಾವಲ್ಲ ನಾವು, ಇವು ಮುದ್ರೆಗಳು. ಈ ಮುದ್ರೆಯನ್ನು ಮಂತ್ರಸ್ಮರಣೆಯನ್ನು ಮಾಡುವಾಗ ನಾವೇನು ಮಾಡ್ತೇವೆ, ಇದನ್ನು ಚಿನ್ಮುದ್ರೆ, ಈ ರೀತಿಯಾಗಿ ಇಟ್ಕೊಳ್ಳೋದನ್ನು ಚಿನ್ಮುದ್ರೆ, ಜ್ಞಾನ ಮುದ್ರೆ. ಈ ಜ್ಞಾನ ಮುದ್ರೆಯಲ್ಲಿ ಚಿನ್ಮುದ್ರೆಯಲ್ಲಿ ನಾವು ಜಪಕ್ಕೆ ಕುಳಿತು ಆ ಧಾರಣೆಯನ್ನು ಮಾಡಿಕೊಂಡಾಗ, ಆ ಮಂತ್ರಸ್ಮರಣೆಯನ್ನು ಮಾಡಿಕೊಂಡಾಗ ಸ್ವತಃ ಚಿನ್ಮುದ್ರೆಗೂ ಆ ಶಕ್ತಿ ಬರ್ತದೆ. ಅದನ್ನು ಇಲ್ಲಿ ವಿವರಿಸಿ ಹೇಳ್ತಾ ಇದ್ದಾರೆ. ಮಂತ್ರಕ್ಕಂ ಮುಖ್ಯವೆನಿಸಿತು, ತಂತ್ರಕ್ಕಂ ತಾನೈದೆ ಭೂಷಣವೆನಿಸಿತು. ನಾವು ಹಣೆಯ ಮೇಲೆ ಭಸ್ಮಧಾರಣೆಯನ್ನು ಮಾಡಿಕೊಂಡಾಗ ಇದು ವಿಭೂತಿ ಭಸ್ಮ. ಈ ವಿಭೂತಿ ಧಾರಣೆಯನ್ನು ನಾವು ಹಣೆಯ ಮೇಲೆ ಈಗ ಧಾರಣೆ ಮಾಡಿಕೊಂಡಂಥ ಕಾಲದೊಳಗೆ ಈಗೇನಾಗುತ್ತೆ, ಆ ಭಸ್ಮ ಧಾರಣೆಯಿಂದ ತ್ರಿಪುಂಡ್ರ ನಮಗೆ ಮಂತ್ರ ಮತ್ತು ವಿಭೂತಿ ಈ ಎರಡರಿಂದಲೂ ಕೂಡ ನಮಗೆ ಅನುಗ್ರಹ, ಆಶೀರ್ವಾದ. ಅದನ್ನು ಇಲ್ಲಿ ಹೇಳ್ತಾರೆ. ತಾನೈದೆ ಭೂಷಣವೆನಿಸಿತು ಯಂತ್ರಗಳಂದೂರಿಪುದು ಶಿವಶರಣರ ನೊಸಲೊಳು ಎಸೆವ ತ್ರಿಪುಂಡ್ರಂ. ಶಿವಗಣ ಏನಿದೆ ಎಲ್ಲ ಶಿ ಸ್ವತಃ ಶಿವನೇ ಭಸ್ಮಧಾರಿ. ಆ ಶಿವನು ಭಸ್ಮಧಾರಣೆ ಸರ್ವಾಂಗದಲ್ಲಿಯೂ ಭಸ್ಮಧಾರಣವನ್ನು ಮಾಡುವುದರಿಂದ ಶಿವನ ಭಕ್ತರಾಗಿರುವ ಶಿವನ ಗಣಧರರೂ ಕೂಡ ಭಸ್ಮಧಾರಣೆಯನ್ನು ತಮ್ಮ ಸರ್ವಾಂಗದ ಮೇಲೆ ಧರಿಸುವುದರಿಂದ ಶಿವನಿಗೆ ಭೂಷಣವಾಗಿದೆ, ಶಿವಗಣಧರರಿಗೆ ವಿಭೂಷ ವಿಭೂತಿಧಾರಣೆ ಭೂಷಣವಾಗಿದೆ. ಅದೇ ರೀತಿ ಶಿವಭಕ್ತರು ಮತ್ತು ಗುರುಗಳು, ಗುರುಲಿಂಗ ಜಂಗಮಕ್ಕೆ ಎಲ್ಲವೂ ಕೂಡ ಅದು ಏನಾಗಿದೆ ಎಂಬುದಾಗಿ ಹೇಳಿದರೆ ಅದು ಭೂಷಣಪ್ರಾಯ, ಅದು ಅಲಂಕಾರಪ್ರಾಯ, ಅದು ಅನುಗ್ರಹಪ್ರಾಯ. ಹೀಗೆ ನಾವೇನು ಮಾಡ್ತೇವೆ, ಈಗ ಇಷ್ಟಲಿಂಗ ಇದಕ್ಕೂ ನಾವು ಭಸ್ಮಧಾರಣೆಯನ್ನು ಮಾಡ್ತೇವೆ. ಮಂತ್ರಕ್ಕಂಭೂಷಣವೆನಿಸಿತು ಶಿವಗಣಕ್ಕಂ ತ್ರಿಪುಂಡ್ರಭೂಷಣವೆನಿಸಿತು. ಶಿವಗಣರು, ಶಿವಗಣಗಳು, ಸ್ವತಃ ಶಿವ, ಶಿವಭಕ್ತರು, ಶಿವನ ಅನುಯಾಯಿಗಳು ಮತ್ತು ಗುರುಗಳು ಎಲ್ಲರಿಗೂ ಕೂಡ ಭಸ್ಮಧಾರಣೆ, ವಿಭೂತಿಧಾರಣೆ, ಮಹಾಮಂತ್ರ ಷಡಕ್ಷರ ಮಂತ್ರಸ್ಮರಣೆ ಇವೆಲ್ಲವೂ ಕೂಡ ಶಕ್ತಿ, ಅನುಗ್ರಹ, ಆಶೀರ್ವಾದಗಳನ್ನು ಮಾಡುತ್ತದೆ ಎನ್ನತಕ್ಕಂಥದ್ದನ್ನು ಈ ಕಂದಪದದಲ್ಲಿ ದಂಡನಾಯಕ ಕೇಶಿರಾಜರು ವಿವರಿಸಿದ್ದಾರೆ. I Vijaya T V ಹನ್ನೆರಡು, ದಂಡನಾಯಕ ಕೇಶಿರಾಜರ ಭಕ್ತಿ ಸ್ತೋತ್ರ ಕಂದಪದ್ಯ ಒಂದು ನೂರ ಆರು.